I P L ಪ್ರಾರಂಭ ದಿನಾಂಕ ಪ್ರಕಟ. ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಕ್ಕಿದೆ ಗುಡ್ ನ್ಯೂಸ್. ವಿಡಿಯೋನ ಶೇರ್ ಮಾಡಿ. I P L two thousand twenty five India Pakistan ವಾರಿಂದ suspend ಆಗಿತ್ತು. ಈಗ ಮತ್ತೆ ಶುರು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದರಲ್ಲಿ ಬೆಂಗಳೂರು ಅಭಿಮಾನಿಗಳಿಗಂತೂ ಗುಡ್ ನ್ಯೂಸ್ ಇದೆ. ಏನಪ್ಪ ಗುಡ್ ನ್ಯೂಸು? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಇವಾಗಲೇ ಫಾಲೋ ಮಾಡಿ. I P L two thousand twenty five restart ಆಗೋದಕ್ಕೆ ರೆಡಿಯಾಗಿದೆ. ಪಂಜಾಬ್ ಡಿ ಸಿ ಮ್ಯಾಚ್ನ ಸಸ್ಪೆಂಡ್ ಮಾಡಿದ್ರು, ವಾರ್ ನಡೀತಿದೆ ಅಂತ. ಈಗ ಅಲ್ಲಿಂದಾನೇ ಮ್ಯಾಚ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. Punjab versus D C first match ಆಗಿರುತ್ತೆ. Second match R C B versus Lucknow ಆಗಿರುತ್ತೆ. ಇದೇ ವಾರದಲ್ಲಿ I P ಎಲ್ನ ಸ್ಟಾರ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. I P L is back. ನಿಮಗೆ ಗೊತ್ತು, ವಾರ್ ಎಲ್ಲ ಕೂಡ ನಿಂತೋಗಿದೆ. ಬೇರೆ ದೇಶಗಳೆಲ್ಲ ಕೂಡ ಬಂದು ಒಪ್ಪಂದ ಮಾಡಿದ್ದಾರೆ. ಬೆಂಕಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, I P ಎಲ್ಗೆ ಹೊಸ ವೆನ್ಯೂ ರಚನೆ ಮಾಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಚೆನ್ನೈ, ಹೈದರಾಬಾದ್ನಲ್ಲಿ I P L ಎಲ್ಲ ಮ್ಯಾಚಸ್ ನಡಿಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಮೇಲ್ಗಡೆ ಆಡಿಸೋದು ಸಖತ್ ಕಷ್ಟ, ಸೌತಲ್ಲಿ ಆಡಿಸಿದ್ರೆ ಬೆಸ್ಟು. ಸೌತಲ್ಲಿ ಹೈದರಾಬಾದು, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಹಾಗೆ ಚಿದಂಬರಂ ಚೆನ್ನೈ ಸ್ಟೇಡಿಯಮ್ಮು ಕೂಡ ರೆಡಿ ಇದೆ. I P L, B C C I ಇಬ್ಬರು ಕೂಡ ಕುತ್ಕೊಂಡು ಯೋಚನೆ ಮಾಡಿ ತೀರ್ಮಾನ ಮಾಡಿದ್ದಾರೆ. ಇದೇ ವಾರದಿಂದ I P L start. ಅಭಿಮಾನಿಗಳಿಗೆ ಗುಡ್ ನ್ಯೂಸು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, I P L ಇದೇ ವಾರದಿಂದ ಮತ್ತೆ ರೀಸ್ಟಾರ್ಟ್ ಆಗ್ತಿದೆ ಅಂತ. ಅದೇ ಖುಷಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.